Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನು ಮಿಡ್ ವೀಕ್ ಎಲೆಕ್ಷನಿಗೋಸ್ಕರವಾಗಿ ಒಂದು ಗೇಮ್ ಕೊಟ್ಟಿರ್ತಾರೆ, ಅದರಲ್ಲಿ ಧನರಾಜ್ ಅವರು ಆಯಿತಾ ಮಿರರ್ ನೋಡ್ಕೊಂಡು ಗೇಮ್ ಆಡಿದ್ದಾರೆ. ಮಿರರ್ ನೋಡ್ಕೊಂಡು ಆಯಿತಾ ಆ ಟಾಸ್ಕ್ನ ವಿನ್ ಆಗಿ ಮಿಡ್ ವೀಕ್ ಎಲೆಕ್ಷನಿಂದ ಪಾರಾಗಿದ್ದಾರೆ ಅನ್ನೋದು ಆಯಿತಾ ಎಲ್ಲ ಕಡೆನೂ ಚರ್ಚೆ ಆಗ್ತಿರೋ ವಿಷಯ. ಟ್ವಿಟ್ಟರಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ ಈ ವಿಷಯ. ಈ ವಿಷಯ ನಿಜವಾಗ್ಲೂ ಕೂಡ ನಿಜವಾಗಿದ್ದರೆ, ಯಾಕೆ ಅಂತಂದರೆ ಇಲ್ಲಿ ಧನರಾಜ್ ಅವರೇ ಒಪ್ಕೊಂಡಿದ್ದಾರೆ ಅನ್ನೋದು ಒಂದು ಆಯಿತಾ ಸುದ್ದಿ ಕೇಳಿ ಬರ್ತಾ ಇದೆ, ಆ ಕ್ಲಿಪ್ಸು ಕೂಡ ಬರ್ತಾ ಇದೆ. ಇಲ್ಲಿ ಧನರಾಜ್ ಅವರು ಆ ರೀತಿ ಮಿರರ್ ನೋಡ್ಕೊಂಡು ಗೇಮ್ ಆಡಿದ್ದೇ ಆಗಿದ್ರೆ ಖಂಡಿತವಾಗೂ ಆಯಿತಾ ಈ ಗೆಲುವು ಆಯಿತಾ ಅದು ಅದು ನ್ಯಾಯಯುತವಾದ ಗೆಲುವಲ್ಲ. ಇದ್ರ ಬಗ್ಗೆ ಸುದೀಪ್ ಸರ್ ಅವರು ಆಯಿತಾ ಕೇಳಬೇಕು. ಅದಲ್ಲದೆ ಇದು ನ್ಯಾಯಯುತವಾದ ಗೇಮ್ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂತಂದರೆ ಧನರಾಜ್ ಅವ್ರ ಜೊತೆ ಪೈಪೋಟಿ ಮಾಡಿದಂತಹ ನಮ್ಮ ತ್ರಿವಿಕ್ರಮ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಅವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಗೇಮ್ ಆಡಿದ್ದಾರೆ. ಈಗ ಒಬ್ಬರು ಈ ರೀತಿ ಮಿರರ್ ನೋಡ್ಕೊಂಡು ಗೇಮ್ ಗೆದ್ದಾಗ ಅಲ್ಲಿರುವಂತಹ ಮೂರು ಜನಗಳಿಗೆ ಮೋಸ ಆದಂಗೆ. ಯಾಕೆ ಅಂತಂದರೆ ರಜತ್ ಆಗಲಿ ಮತ್ತು ತ್ರಿವಿಕ್ರಮ್ ಅವರಾಗಲಿ ನಮ್ಮ ಧನರಾಜ್ ಅವ್ರ ಥರನೇ ಫಾಸ್ಟಾಗಿ ಮುಗಿಸಿದ್ದಾರೆ. ಅಕಸ್ಮಾತು ಧನರಾಜ್ ಅವರು ಮಿರರ್ ನೋಡ್ಕೊಂಡು ಮುಗಿಸ್ಲಿಲ್ಲ, ಮಿರರ್ ನೋಡ್ಕೊಂಡು ಅವರು ಆಯಿತಾ ಗೇಮ್ ಆಡಲಿಲ್ಲ ಅಂದಿದ್ರೆ ಈ ಗೇಮಿನ ವಿನ್ನರು ಆಯಿತಾ ನಮ್ಮ ತ್ರಿವಿಕ್ರಮ್ ಅವರು ಆಗಿರೋರು. ತ್ರಿವಿಕ್ರಮ್ ಅವರು ಗೇಮಿನ ವಿನ್ನರ್ ಆಗಿದ್ದಾಗ ಅಲ್ಲಿ ಬೇರೆ ಚೇಂಜಸ್ಸೇ ಆಗಿರೋದು. ಯಾಕೆ ಅಂತಂದರೆ ನಮ್ಮ ತ್ರಿವಿಕ್ರಮ್ ಅವರು ಅರ್ಧದಷ್ಟು ಪಾಯಿಂಟ್ಸನ್ನು ಬೇರೆಯವರಿಂದ ತಗೊಂಡಿರೋರು ಆಯಿತಾ. ಅಲ್ಲಿ ಈ ವಿನ್ನಿಂಗ್ ಏನಿದೆ ಅಂದರೆ ಮಿಡ್ ಮಿಡ್ ವೀಕ್ ಎಲೆಕ್ಷನ್ ಏನಿದೆ ಇದರಲ್ಲಿ ಸ್ವಲ್ಪ ನಿಜವಾಗ್ಲೂ ಕೂಡ ಥ್ರಿಲ್ಲಿಂಗ್ ಆಗಿರೋದು, ಯಾರು ಹೋಗ್ತಾರೆ ಏನು ಎತ್ತ ಅನ್ನೋದು. ಒಟ್ಟಾರೆಯಾಗಿ ಧನರಾಜ್ ಅವರು ಆಯಿತಾ ಮಿರರ್ ನೋಡ್ಕೊಂಡು ಗೇಮ್ ಆಡಿದ್ದಾರೆ. ಅದಲ್ಲದೆ ಹನುಮಂತು ಅವರೇನೋ ಆಯಿತಾ ಇದು ಸರಿ ಇಲ್ಲ ಸರಿ ಮಾಡ್ಕೊ ಅಂತ ಏನೋ ಹೇಳಿ ಬೆರಳು ತೋರಿಸಿ ಹೇಳಿದ್ದಾರೆ ಅನ್ನೋ ವಿಷಯನೂ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಧನರಾಜ್ ಅವರು ನಿಜವಾಗ್ಲೂ ಅವರು ಆನೆಸ್ಟಾಗಿ ಗೇಮ್ ಆಡಿದರೆ ನಮ್ಮ ಅಭ್ಯಂತರ ಯಾವುದೂ ಇಲ್ಲ. ಅವರು ವಿನ್ ಆಗಿದ್ದಾರೆ, ಮಿಡ್ ವೀಕ್ ಎಲೆಕ್ಷನಿಂದ ಪಾರಾಗಿದ್ದಾರೆ, ಓಕೆ ಒಳ್ಳೇದಾಗಲೇ, ಆಲ್ the best. But ನನ್ನ ಪ್ರಶ್ನೆ ಏನು ಅಂತಂದರೆ ಆಯಿತಾ, ಪ್ರತಿ ಸರಿ ಕೂಡ ಯಾರೇ ಮೋಸದ ಆಟ ಆಡಿದರು, ಯಾರೇ ತಪ್ಪು ಮಾಡಿದ್ರು ಕೂಡ ನಾವು ಕೇಳೋದುಂಟು. ಅದೇ ರೀತಿ ಈಗ ಧನರಾಜ್ ಅವರು ತಪ್ಪು ಮಾಡಿದ್ದಾರೆ, ಅದನ್ನು ಕೇಳಲಿಲ್ಲ ಅಂತಂದರೆ ಇಲ್ಲಿ ಫೇವರಿಸಮ್ ಅಂತ ಆಗುತ್ತೆ. ಧನರಾಜ್ ಅಂತಲ್ಲ, ಯಾರೇ ತಪ್ಪು ಮಾಡಿದ್ರು ಕೇಳೋದು ನಮ್ಮ ಕರ್ತವ್ಯ, ನಾನು ಕೇಳ್ತಾ ಇದ್ದೀನಿ ಅಷ್ಟೇ ಆಯಿತಾ. ಯಾಕೆ ಅಂತಂದರೆ ಇದು ಒಂದು ವಿಷಯ ತುಂಬಾ ಸ್ಪ್ರೆಡ್ ಆಗ್ತಾ ಇದೆ. ಯಾಕೆ ಅಂತಂದರೆ ಇಲ್ಲಿ ನಾವು ಫೇವರಿಸಮ್ ಮಾಡಿ ಓಕೆ ಅದು ಏನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ಇದು ತುಂಬ ಇಂಪಾರ್ಟೆಂಟ್ ವೀಕ್. ಯಾಕೆಂದರೆ ಮಿಡ್ ವೀಕ್ ಎಲೆಕ್ಷನ್ ಅಂತಂದರೆ ಎಲ್ಲರಿಗೂ ಒಂದು ಭಯ ಇರುತ್ತೆ ಆಯಿತಾ, ನಾವು ಉಳ್ಕೋಬೇಕು ನಾವು ಉಳ್ಕೋಬೇಕು ಅಂತೇಳಿ ತುಂಬ ಕಷ್ಟಪಟ್ಟು ಗೇಮ್ ಆಡ್ತಾ ಇರ್ತಾರೆ. ಅಂಥದ್ರಲ್ಲಿ ಈ ಥರ ಒಂದು ನಡೆದಾಗ ಏನಾಗುತ್ತೆ ಗೊತ್ತಾ, ಆ ಉಳಿದಂತಹ ಸ್ಪರ್ಧಿಗಳಿಗೆ ಮೋಸ ಆದಂಗೆ. ಯಾಕೆಂದರೆ ನಮ್ಮ ಧನರಾಜ್ ಅವ್ರ ಜೊತೆ ಗೇಮ್ ಆಡಿದಂತಹ ತ್ರಿವಿಕ್ರಮ್ ಇರ್ಬೋದು, ರಜತ್ ಇರ್ಬೋದು, ಭವ್ಯ ಸಾರಿ ಮೋಕ್ಷಿತ ಇರ್ಬೋದು, ಈ ಮೂರೂ ಜನ ಕೂಡ ಅವ್ರದ್ದೇ ಆದ ಒಂದು ಶ್ರಮದಿಂದ ಅವರು ಗೇಮ್ ಆಡಿದ್ದಾರೆ. ಹಾಗಾಗಿ ಧನರಾಜ್ ಅವರು ಆಗೆಲ್ಲಾದರೂ ಮಾಡಿದರೆ ಆಯಿತಾ, ಮಿರರ್ ನೋಡ್ಕೊಂಡು ಗೇಮ್ ಆಡಿದರೆ, ಮಿರರ್ ನೋಡ್ಕೊಂಡು ಆ ಗೇಮ್ ವಿನ್ ಆಗಿ ಮಿಡ್ ವೀಕ್ ಎಲೆಕ್ಷನ್ನಿಂದ ಅವ್ರು ಪಾರಾಗಿದ್ದರೆ ಆಯಿತಾ, ಇದು ನಿಜವಾಗ್ಲೂ ಕೂಡ ನ್ಯಾಯಯುತವಾದ ಗೇಮ್ ಅಲ್ಲ, ನ್ಯಾಯಯುತವಾದ ಗೆಲುವಲ್ಲ ಅಂತೀನಿ. ಯಾಕೆ ಅಂತಂದರೆ ಇಲ್ಲಿ ನ್ಯಾಯ ಎಲ್ಲರಿಗೂ ಒಂದೇ. ಯಾಕೆಂದರೆ ಭವ್ಯಗೌಡ ತಪ್ಪು ಮಾಡಿದಾಗ ನಾವು ಆಯಿತಾ ಭವ್ಯಗೌಡಗೆ ಹೇಳಿರೋದುಂಟು ಇದು ತಪ್ಪು, ಈ ಈ ಗೇಮ್ ಬಗ್ಗೆ ಸುದೀಪ್ ಸರ್ ಅವ್ರು ಮಾತಾಡಬೇಕು ಅಂತ ನಾನು ತುಂಬ ಸರಿ ಹೇಳಿದ್ದೀನಿ. ಅದೇ ರೀತಿ ಬೇರೆ ಯಾರು ತಪ್ಪು ಮಾಡಿದ್ರು ಕೂಡ ನಾನು ಹೇಳಿರೋದುಂಟು. ಈಗ ಧನರಾಜ್ ಅವ್ರು ತಪ್ಪು ಮಾಡಿದ್ದಾರೆ ಅಂದ ತಕ್ಷಣನೇ ನಾನು ಫೇವರಿಟಿಸಮ್ ಆಗಿ ಓಕೆ ಧನರಾಜ್ ಅವ್ರು ಏನು ಮಾಡಿಲ್ಲ ಅಂತ ನಾನು ಹೇಳಕ್ಕೆ ಬರ್ತಾ ಇಲ್ಲ. ಯಾಕೆಂದರೆ ಅವ್ರು ತಪ್ಪು ಮಾಡಿದರೆ ಖಂಡಿತವಾಗೂ ಈ ಒಂದು ಗೆಲುವನ್ನ ಅವ್ರು ವಾಪಸ್ ತಗೋಬೇಕು ಸುದೀಪ್ ಸರ್ ಅವರು. ಯಾಕೆಂತಂದರೆ ಇಲ್ಲಿ ನ್ಯಾಯಯುತವಾಗಿ ಗೇಮ್ ಆಡಿ ವಿನ್ ಆದರೆ ಮಾತ್ರ ಅದು ನಿಜವಾದ ಗೆಲುವು ಅಂತೀನಿ. ಯಾಕೆಂತಂದರೆ ಇವಾಗ ಹೋದ್ವಾರ ನಮ್ಮ ಭವ್ಯಗೌಡರು ತಪ್ಪು ಮಾಡಿದಾಗ ನಾವೆಲ್ಲರೂ ತಪ್ಪು ಅಂತಾನೆ ಹೇಳಿದ್ವಿ, ಅದನ್ನು ಸರಿ ಅಂತ ಹೇಳೇ ಇಲ್ಲ ನಾವು. ಹನುಮಂತು ಹೊಡೆದಿದ್ದಾಗಿರ್ಬೋದು, ಗೇಮಲ್ಲಿ ಆಯಿತಾ ಫೋಲ್ ಗೇಮ್ ಆಡಿದ್ದಾಗಿರ್ಬೋದು, ಎಲ್ಲವನ್ನೂ ಕೂಡ ನಾನು ಭವ್ಯಗೌಡನಿಗೆ ತಪ್ಪು ಅಂತಲೇ ಹೇಳಿದ್ದೀನಿ. ಅದೇ ರೀತಿ ಧನರಾಜ್ ಅವ್ರು ಕೂಡ ಮಾಡಿರೋದು ತಪ್ಪೇನೆ. ಯಾಕೆಂದರೆ ಇಂತಹ ಒಂದು ಆಯಿತಾ ಮಿಡ್ ವೀಕ್ ಎಲೆಕ್ಷನ್ ಅಂತಂದರೆ ಇದು ಸಾಧಾರಣ ವಿಷಯ ಅಲ್ಲ, ಎಲ್ಲರಿಗೂ ಒಂದು ಭಯ ಇರುತ್ತೆ. ಒಂದು ನೂರ ಐದು ದಿನಗಳ ಕಾಲ ಜರ್ನಿ ಮಾಡಿ ಬಿಗ್ ಬಾಸ್ ಮನೆಯಲ್ಲಿ ಇನ್ನೇನು ಫೈನಲಿ ಒಂದು ಸ್ಟೆಪ್ ಇದೆ ಅನ್ನೋದ್ರಲ್ಲಿ ಯಾರು ಎಲಿಮಿನೇಟ್ ಆಗಕ್ಕೆ ಇಷ್ಟಪಡಲ್ಲ. ಅಂಥದ್ರಲ್ಲಿ ಧನರಾಜು ಈ ಟೈಮಲ್ಲಿ ಅವ್ರೇನಾದರೂ ಆಯಿತಾ ಮೋಸದ ಗೇಮ್ ಆಡಿದರೆ, ಯಾಕೆಂದರೆ ಅಲ್ಲಿ ಉಗ್ರಂ ಮಂಜು ಅವರು ಕೇಳ್ತಾರೆ, ಅದನ್ನು ನಾನು ಹೇ ಹೋಗಿ ಮತ್ತೆ ನೋಡಿದೆ, ಅಂದರೆ ನೀನು ಮಿರರ್ ನೋಡ್ಕೊಂಡು ಗೇಮ್ ಆಡೋದಲ್ವಾ ಅಂತ ಅವ್ರು ಕೇಳ್ತಾರೆ ಆಯ್ತಾ. ಅಂದರೆ ಇದನ್ನೆಲ್ಲ ಉಗ್ರಂ ಮಂಜು ಅವರು ಕೂಡ ಇದನ್ನ ನೋಡಿದ್ರೆ, ಇದನ್ನ ಗ್ರಹಿಸಿದ್ರ ಅಂದರೆ ಅವರು ಕೂಡ ಅವ್ರಿಗೆ ಅರ್ಥ ಆಯ್ತಾ ಅಂತ. ಯಾಕೆಂದರೆ ಮಿರರಲ್ಲಿ ಕಾಣ್ತಾ ಇರೋದು ಅವ್ರು ಏನಾದರೂ ಅಬ್ಸರ್ವ್ ಮಾಡಿದ್ರ ತ್ರಿ ಸಾರಿ ಉಗ್ರಂ ಮಂಜು ಅವರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಇದೆಲ್ಲಾದರೂ ಈ ಮಿರರ್ ನೋಡ್ಕೊಂಡು ಗೇಮ್ ಆಡಿದ್ದೇ ಆಗಿದ್ರೆ ನಿಜವಾಗ್ಲೂ ಕೂಡ ಇದು ಮೋಸ ಅಂತೀನಿ. ಯಾಕೆಂತಂದರೆ ಇದು ಇದು ನಿಜಾಯಿತಿಯಾದ ಆಟ ಅಲ್ಲ, ಇದು ನಿಜವಾಗ್ಲೂ ಕೂಡ ಉಳಿದ ಸ್ಪರ್ಧಿಗಳಿಗಾಗಿರುವ ಮೋಸ. ಯಾಕೆಂತಂದರೆ ನಮ್ಮ ಧನರಾಜ್ ಅವರು ಅವ್ರು ಇದು ಮಾಡಿಲ್ಲ ಅಂದಿದ್ರೆ, ಅಂದರೆ ಈ ಮಿರರ್ ನೋಡ್ಕೊಂಡು ಗೇಮ್ ಆಡಿಲ್ಲ ಅಂದಿದ್ರೆ ಅವರು ಮುಂದೆ ಬರೋಕೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಪಝಲ್ ಗೇಮಲ್ಲಿ ಒಂಥರ ಕಿಂಗ್ ಅಂತಲೇ ಹೇಳ್ಬೋದು ತ್ರಿವಿಕ್ರಮ್ ಅವರು. ಪಝಲ್ ಗೇಮು ಅಂತ ಬಂದರೆ ತಿ ಒಂಥರ ಹೆಂಗೆ ಅಂದರೆ ಅಷ್ಟು ಫಾಸ್ಟಾಗಿ ಗೇಮ್ ಆಡ್ತಾರೆ. ಯಾಕೆಂದರೆ ನಾನು ನೋಡಿದ್ದೀನಿ ತ್ರಿವಿಕ್ರಮ್ ಅವ್ರು ಪಝಲ್ ಗೇಮನ್ನ ಡೇ ಒನ್ನಿಂದ ಹೆಂಗೆ ಆಡಿದಾರೆ ನೋಡಿದ್ದೀನಿ. ಹಂಗಾಗಿ ತುಂಬ ಚೆನ್ನಾಗಿ ಪಝಲ್ ಗೇಮ್ ಆಡಿದಂತಹ ತ್ರಿವಿಕ್ರಮ್ ಅವರು ಸೋಲಕ್ಕೆ ಇದೇ ರೀಸನ್ನ, ಅಂದರೆ ಧನರಾಜ್ ಅವರು ಮಿರರ್ ನೋಡ್ಕೊಂಡು ಆಡಿದ್ದೇ ರೀಸನ್ನ ತ್ರಿವಿಕ್ರಮ್ ಅವರು ಸೋಲಕ್ಕೆ ಅನ್ನೋದಾದರೆ ನಿಜವಾಗ್ಲೂ ಕೂಡ ಇಲ್ಲಿ ತ್ರಿವಿಕ್ರಮ್ ಅವರು ವಿನ್ನರ್ ಆಗ್ತಾರೆ. ಯಾಕೆಂದರೆ ಧನರಾಜ್ ಅವರು ವಿನ್ನರ್ ಆಗಲ್ಲ. ಯಾಕೆಂದರೆ ನ್ಯಾಯಯುತವಾಗಿ ಗೇಮ್ ಆಡಿದಂತಹ ತ್ರಿವಿಕ್ರಮ್ ಅವರು ವಿನ್ನರ್ ಆಗ್ತಾರೆ. ಇದ್ರ ಬಗ್ಗೆ ಸುದೀಪ್ ಸರ್ ಅವ್ರು ಕೇಳಬೇಕು. ಅದಲ್ಲದೆ ನೀನು ಇನ್ನೊಂದು ವಿಷಯ ನಾನು ನಿಮಗೆ ಹೇಳಲೇಬೇಕು, ಯಾರು ಈ ಮಿಡ್ ವೀಕ್ ಎಲೆಕ್ಷನಲ್ಲಿ ಹೋಗಿದ್ದಾರೆ ಅಂತಂದರೆ ಆಯಿತಾ ನಮ್ಮ ಗೌತಮಿಯವರು ಹೋಗಿದ್ದಾರೆ ಆಯಿತಾ. ಗೌತಮಿಯವರು ಹೋಗ್ಲಿಕ್ಕೆ ಕಾರಣ ಇಷ್ಟೇ, ಇದು ಈ ಈ ನ್ಯೂಸ್ ಏನಿದೆ ಗೌತಮಿ ಅವರು ಹೋಗಿದ್ದಾರೆ ಅನ್ನೋದು, ಇದು ಯಾರಿಗೂ ಆಶ್ಚರ್ಯ ಆಗಕ್ಕಿಲ್ಲ. ಯಾಕೆಂತಂದರೆ ಎಲ್ಲರೂ ಕೂಡ ಗೌತಮಿ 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 ಅಂತಲೇ ಇದ್ರು. ಗೌತಮಿ ಕೂಡ ಅದನ್ನು ಆಲ್ರೆಡಿ ಅವರು ಸ್ಮೆಲ್ ಮಾಡಿದ್ರು ಅಂತಲೇ ಗೊತ್ತಾಗ್ತದೆ. ಯಾಕೆಂದರೆ ಗೌತಮಿ ಅವ್ರು ಯಾಕೆ ಸ್ಮೆಲ್ ಮಾಡಿದ್ರು ಅಂದರೆ, ಓಕೆ ಈ ಮಿಡ್ ವೀಕ್ ಎಲೆಕ್ಷನಲ್ಲಿ ನಾನೇ ಹೋಗೋದು, ನಾನು ಯಾವ ಗೇಮನ್ನು ಕೂಡ ಆಡಿಲ್ಲ, ಆಡಿರೋದು ಒಂದೇ ಗೇಮು, ಹಾಗಾಗಿ ನಾನು ಹೋಗ್ತೀನಿ ಅನ್ನೋ ಒಂದು ಇದರಲ್ಲಿ ಅವರು ಇದ್ದರು. ಅವರು ಯಾರು ನಮ್ಮ ಗೌತಮಿಯವರು ಗೌತಮಿಯವರು ಈ ಮಿಡ್ ವೀಕ್ ಎಲೆಕ್ಷನಲ್ಲಿ ಬಿಗ್ ಬಾಸ್ ಮನೆಯಿಂದ ಹೋಗ್ತಾ ಇದ್ದಾರೆ. ತುಂಬ ಬೇಜಾರಾಗುತ್ತೆ. ಓಕೆ, ಅಂದರೆ ಗೌತಮಿ ಅವರು ನೂರ ಐದು ದಿನಗಳ ಕಾಲ ಅವರ ಆಟವನ್ನು ಅವ್ರು ಏನು ಆಡಬೇಕು ಅವ್ರು ಆಡಿದ್ದಾರೆ. ಅದಲ್ಲದೆ ನಾನು ಗೌತಮಿಯವರಿಗೆ ಒಂದೇ ಒಂದು ಕಿವಿ ಮಾತು ಹೇಳೋದು ಏನಂದರೆ, ಗೌತಮಿಯವರೇ ಆಯಿತಾ, ಎಲ್ಲವೂ ಕೂಡ ನಾವೇನಾದರೂ ಮಾತಾಡಿದ್ರು ಕೂಡ ಅದು ಗೇಮಿಗೋಸ್ಕರ, ನಾವೇನಾದರೂ ನಿಮಗೆ ಬೈದಿದ್ರು ಕೂಡ ಅದು ಗೇಮಿಗೋಸ್ಕರ. ನೀವು ಬಿಗ್ ಬಾಸ್ ಮನೆಯಿಂದ ಇವತ್ತು ನೀವು ಆಯಿತಾ ಅಂದರೆ ಈ ಮಿಡ್ ವೀಕ್ ಎಲೆಕ್ಷನ್ ಏನಿದೆ ಅದರಿಂದ ನೀವು ಬಿಗ್ ಬಾಸ್ ಮನೆಯಿಂದ ಹೋಗ್ತಿದ್ದೀರಾ. ಆದರೆ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಏನು ಗೊತ್ತಾ, ಏನು ಈ ಸಂಕ್ರಾಂತಿಯ ಸವಿಯನ್ನು ಸವಿದಂತಹ ನಮ್ಮ ಗೌತಮಿಯವರಿಗೆ ಆ ಸಂತೋಷ ಹೆಚ್ಚು ಕಾಲ ಇರಲಿಲ್ಲ. ತಾರಾ ಮೇಡಮ್ ಬರ್ತಾರೆ, ಎಲ್ಲರೂ ಕೂಡ ಸಂಕ್ರಾಂತಿನ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಆದ ನಂತರ ಆಯಿತಾ ನಮ್ಮ ಬಿಗ್ ಬಾಸ್ ಅವರು ಹೇಳ್ತಾರೆ, ಎಲ್ಲರೂ ಕೂಡ ಸೂಟ್ ಕೇಸ್ ಪ್ಯಾಕ್ ಮಾಡಿ, ಯಾರ್ಯಾರು ನಾಮಿನೇಷನಲ್ಲಿ ಉಳಿದಿದ್ದೀರಾ ಅಂದರೆ ಧನರಾಜ್ ಅವ್ರ ಒಬ್ರನ್ನ ಬಿಟ್ಟು ನಾಮಿನೇಷನಲ್ಲಿ ಯಾರ್ಯಾರಿದ್ದೀರಾ, ತ್ರಿವಿಕ್ರಮ್, ಭವ್ಯಗೌಡ, ಮೋಕ್ಷಿತಾ, ಉಗ್ರಂ ಮಂಜು, ಗೌತಮಿ, ಅಂದರೆ ಈ ನಾಲ್ಕು ಜನಕ್ಕೂ ಕೂಡ ಹೇಳ್ತಾರೆ ನಿಮ್ಮ ಸೂಟ್ ಕೇಸ್ನ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಪ್ಯಾಕ್ ಮಾಡ್ಕೊಂಡಾದ್ಮೇಲೆ ಎಲ್ಲರೂ ಕೂಡ ಒಂಥರ ಅವರಿಗೆ ಈ ಬಿಗ್ ಬಾಸ್ ಜರ್ನಿಯಲ್ಲಿ ನಾವು ಏನು ತಪ್ಪು ಮಾಡಿದ್ದು, ಏನು ಸರಿ ಮಾಡಿದ್ದು, ಇದೆಲ್ಲ ಪಕ್ಕಕ್ಕಿಡೋಣ, ಮುಗ್ದೋಯ್ತು ಎಲ್ಲ, ಇವಾಗ ನಾವು ಏನೇ ಡಿಸ್ಕಸ್ ಮಾಡಿದ್ರು ಅದು ಪ್ರಯೋಜನವಿಲ್ಲ. ಓಕೆ, ಎಲ್ಲರಿಗೆಲ್ಲರೂ ಸಾರಿ ಕೇಳ್ಕೊಳ್ತಾರೆ. ಅದು ಉಗ್ರಂ ಮಂಜು ಗೌತಮಿದಂತೂ ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲ್ಲು. ಅಂದರೆ ಉಗ್ರಂ ಮಂಜು ಅವರು ಗೌತಮಿ ಅವರಿಗೆ ಎಷ್ಟು ಆನೆಸ್ಟ್ ಆಗಿದ್ರು ಅನ್ನೋದು ಅದ್ರಲ್ಲಿ ಗೊತ್ತಾಗ್ತದೆ. ಅಂದರೆ ಒಬ್ಬ ಮನುಷ್ಯ ನಿಜವಾಗ್ಲೂ ಕೂಡ ಅದು ಪ್ರೀತಿನೋ ಸ್ನೇಹನೋ ಗೊತ್ತಿಲ್ಲ, ಅಂತ ಆನೆಸ್ಟ್ ಆಗಿರೋಕ್ಕೆ ಹೆಂಗೆ ಸಾಧ್ಯ, ಇಂಥವ್ರು ಕೂಡ ಈ ಕಾಲದಲ್ಲಿ ಇದಾರಲ್ಲ ಅನ್ನೋದು ನನಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ನಿಸ್ತೈತೆ. ಯಾಕೆಂದರೆ ಉಗ್ರಂ ಮಂಜು ಅವರ ಪ್ರೀತಿ ಮತ್ತು ಸ್ನೇಹದ ಮುಂದೆ ಯಾವುದೂ ಇಲ್ಲ ಕಣ್ರಿ. ಯಾಕೆಂದರೆ ನಾನು ಉಗ್ರ ಮಂಜುನ ಹೇಗೆ ನೋಡ್ತೀನಿ ಅಂತಂದರೆ ಒಬ್ಬ ಆನೆಸ್ಟ್ ಪರ್ಸನ್ಸ್. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಇಷ್ಟು ಸೀಸನ್ನಲ್ಲಿ ಒಬ್ಬ ಗೆಳತಿಗೋಸ್ಕರವಾಗಿ ತನ್ನ ಗೇಮನ್ನೇ ಆಯಿತಾ ಪಕ್ಕಕ್ಕಿಟ್ಟು ತನ್ನ ಗೆಳತಿಗೋಸ್ಕರವಾಗಿ ಸದಾ ಕಾಲ ಆಯಿತಾ ಜೊತೆಲಿದ್ದಂತಹ ಉಗ್ರಂ ಮಂಜು ನಿಜವಾಗ್ಲೂ ಗ್ರೇಟು. ಅಂದರೆ ಗೌತಮಿ ಮತ್ತು ಉಗ್ರ ಮಂಜುವರ ಆ ಬಾಂಧವ್ಯನ ನೋಡಬೇಕಾದ್ರೂ ಅಂತಲೂ ನಿಮ್ಗೆಲ್ಲರಿಗೂ ಆಯಿತಾ ಕಣ್ಣೀರು ಬರುತ್ತೆ. ಆ ಕೊನೆಯ ಬಾಯಿ, ಆ ಕೊನೆಯ ಹಗ್ಗು, ಕೊನೆಯ ಕಣ್ಣೀರು ಇವೆಲ್ಲವೂ ಕೂಡ ನೋಡುಗರಿಗೆ ನಿಜವಾಗ್ಲೂ ಕೂಡ ಛೇ ಬೇಜಾರಾಗುತ್ತೆ. ಯಾಕೆಂದರೆ ಉಗ್ರ ಮಂಜು ಅವರಿಗೆ ಗೊತ್ತು ಗೌತಮಿ ಅವರಿಗೆ ಮದುವೆ ಆಗಿದೆ, ಹೊರಗಡೆ ಹೋದ್ಮೇಲೆ ಹಾಯ್ ಹಲೋ ಅಂತ ಹೇಳ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಈ ಒಂದು ಕಂಫರ್ಟ್ ಝೋನು, ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಅವರ ಆ ಒಂದು ಆ ಒಟ್ಟಾಗಿ ಕಳೆದಂಥ ಕ್ಷಣಗಳು ಮತ್ತೆ ಮರಳಿ ಬರಲ್ಲ ಅನ್ನೋದು ನಮ್ಮ ಉಗ್ರಂ ಮಂಜು ಅವರಿಗೆ ಗೊತ್ತು. ಹಾಗಾಗಿ ಅವರು ಕಣ್ಣೀರ ಧಾರೆಯನ್ನೇ ಹರಿಸ್ತಾರೆ. ಅದನ್ನು ಬಾಯಲ್ಲಿ ವರ್ಣಿಸೋಕ್ಕಾಗಲ್ಲ, ನಿಮಗೆ ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ. ಅಂದರೆ ಒಬ್ಬ ಮನುಷ್ಯ ನಿಷ್ಕಲ್ಮಶವಾಗಿ ಒಬ್ಬ ಇಷ್ಟು ಚೆನ್ನಾಗಿ ಪ್ರೀತಿ ಮಾಡ್ಬೋದಾ ಅನ್ನೋದನ್ನು ಉಗ್ರಂ ಮಂಜು ಅವ್ರು ನೋಡಿ ಕಲಿಬೇಕು. ನಿಜವಾಗ್ಲೂ ನೀವು ಈ ಎಪಿಸೋಡ್ ನೋಡಿದರೆ ಉಗ್ರಂ ಮಂಜು ಅವರ ನಿಜವಾದ ಅಂದರೆ ನಿಷ್ಕಲ್ಮಶ ಪ್ರೀತಿಯನ್ನು ನೋಡಿ ನಿಮ್ ನಿಮಗೇನೆ ಅನಿಸುತ್ತೆ ಇಂಥ ಒಬ್ಬ ಫ್ರೆಂಡ್ ನಮಗೆ ಬೇಕು ಆಯಿತಾ, ಇಂಥ ಒಬ್ಬ ಪಾರ್ಟ್ನರ್ ಬೇಕು ಅಂತ. ನಿಜವಾಗ್ಲೂ ನನಗೇನೆ ಆಯಿತಾ ಮಾತಾಡ್ಬೇಕಾದ್ರೆ ನನಗೇನೆ ಆ ಪ್ರೀತಿ ಬಗ್ಗೆ ಅವ್ರಿಗಿರುವ ಮರ್ಯಾದೆ ಗೊತ್ತಾಗ್ತಾ ಇದೆ.
ನಮ್ಮ ಗೌತಮಿಯವರು ಉಗ್ರ ಮಂಜು ಅವರಿಗೆ ಒಳ್ಳೆ ಮಾತುಗಳನ್ನು ಹೇಳಿ, ಅಂದರೆ ನೀವು ಜೀವನದಲ್ಲಿ ಮುಂದೆ ಬರಬೇಕು, ನಿಮಗೆಲ್ಲ ಒಳ್ಳೇದಾಗಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಅಲ್ಲಿರುವಂತಹ ಅಷ್ಟೂ ಕಂಟೆಸ್ಟೆಂಟುಗಳಿಗೂ ಆಯಿತಾ ಬಾಯ್ ಹೇಳಿ ಅಲ್ಲಿಂದ ಆಯಿತಾ ಹೊರಡ್ತಾರೆ ಗೌತಮಿಯವರು. ಗೌತಮಿಯವರ ಒಂದೇ ಮಾತು ಏನು ಅಂದರೆ, ನಾನು ಇಷ್ಟು ದಿನ ಬಂದಿದ್ದೀನಿ, ಎಲ್ಲವೂ ಕೂಡ ಆಯಿತಾ ನನಗೆ ಇಲ್ಲಿ ಬಂದು ಒಳ್ಳೆಯದೇ ಸಿಕ್ಕಿದೆ, ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ, ನಾನು ಹೋಗ್ತಿರೋದಕ್ಕೆ ನನಗೆ ಬೇಜಾರು ಇಲ್ಲ, ಇಷ್ಟು ದಿನ ಈ ಬಿಗ್ ಬಾಸ್ ಮನೇಲಿ ನನ್ನನ್ನು ಸಹಿಸ್ಕೊಂಡಂತಹ ನಿಮ್ಮೆಲ್ಲರಿಗೂ thanks. Big boss, ನಾನೇನಾದರೂ ತಪ್ಪು ಮಾಡಿದರೆ ಕ್ಷಮಿಸಿ, ಇಲ್ಲಿ ಯಾರಿಗಾದ್ರೂ ನಾನು ಹರ್ಟ್ ಮಾಡಿದರೆ ಕ್ಷಮಿಸಿ ಅಂತೇಳಿ ಮಿಡ್ ವೀಕ್ ಎಲೆಕ್ಷನ್ ಆಗಿ ಆಯಿತಾ ನಮ್ಮ ಗೌತಮಿಯವರು ಮನೆಯನ್ನು ಅಂದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ನಿಜವಾಗ್ಲೂ ಕೂಡ ಗೌತಮಿಯವರ ಫ್ಯೂಚರಿಗೆ ಒಳ್ಳೇದಾಗಲಿ. ಇನ್ನೇನು ಫೈನಲ್ಲು, ಫೈನಲಿಗೆ ಎಲ್ಲರೂ ಮತ್ತೆ ಮರಳಿ ಬಿಗ್ ಬಾಸ್ ಮನೆಗೆ ಬರ್ತಾರೆ, ಹಳೆ ಸ್ಪರ್ಧಿಗಳು ಎಲ್ಲರೂ ಕೂಡ ಬರ್ತಾರೆ, ಅದೇ ರೀತಿ ಗೌತಮಿ ಕೂಡ ಬರ್ತಾರೆ. ಏನೇ ನಾವು ಬೈದಿದ್ರು ಏನೇ ಮಾಡಿದ್ರು ಎಲ್ಲ ಗೇಮಿಗೋಸ್ಕರವಾಗಿ ಗೌತಮಿಯವರ ಜೀವನಕ್ಕೆ ಒಳ್ಳೇದಾಗಲಿ, ಆಲ್ the best Gautami ಅಂತ ಹೇಳ್ತಾ, ಅದೇ ರೀತಿ ನಾವೇ ಏನೇ ರಿವ್ಯೂ ಮಾಡಿದ್ರು, ಯಾರ ಬಗ್ಗೆ ಏನೇ ಹೇಳಿದ್ರು ಕೂಡ ಅದು ಗೇಮಿನ ನಿಮಿತ್ತ ಬಿಟ್ಟರೆ ಅವರಿಗೆ ಪರ್ಸ್ನಲ್ಲಾಗಿ ಅವರಿಗೆ ಕೆಟ್ಟದಾಗಲಿ ಅಂತನೋ ಅವ್ರಿಗೆ ಇದ ಆಯಿತಾ ಅವ್ರಿಗೆ ಆಗಾಗಲಿ ಈಗಾಗಲಿ ಅಂತನೋ ಅನ್ನುವ ಮನಸ್ತತ್ವ ನಂದಲ್ಲ. ಪ್ರತಿಯೊಬ್ಬರಿಗೂ ನಾನು ಅಷ್ಟೇ ಗೇಮಿನ ನಿಮಿತ್ತವಾಗಿ ಏನಾದರೂ ಹೇಳಿರ್ತೀನಿ ಬಿಟ್ಟರೆ ಪರ್ಸ್ನಲ್ಲಾಗಿ ಏನೋ ಇಲ್ಲ. ಹಾಗಾಗಿ ಗೌತಮಿ ಅವರಿಗೆ ಒಳ್ಳೇದಾಗಲಿ ಆಯಿತಾ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.